ಸಿದ್ಧಾರೂಢರ ಅನ್ನ ಉಂಡವರಾಗ್ಯಾರ ಪಾವನ, ಸಿದ್ಧಾರೂಢರ ರೊಟ್ಟಿ ತಿಂದವರಾಗ್ಯಾರ ಗಟ್ಟಿ, ಸಿದ್ಧಾರೂಢರ ಸಾರು ಉಂಡವರಾಗ್ಯಾರ ಪಾವನರು, ಸಿದ್ಧಾರೂಢರ ಅಂಗಾರ ಜಗತ್ತಿಗೆಲ್ಲ ಬಂಗಾರ, ಸಿದ್ಧಾರೂಢರ ಜೋಳಿಗೆ ಜಗತ್ತಿಗೆಲ್ಲ ಹೋಳಿಗೆ. ಯಾಕಪ್ಪ ಏನಂತಂದ್ರಲ್ಲ, ಇಲ್ಲಿ ಬರ್ತಕ್ಕಂಥ ಒಬ್ಬ ಯಾರೇ ಒಬ್ಬ ಭಕ್ತ ಇಲ್ಲಿ ಬಂದು ರೋಗಿ ಇರಲಿ, ಈಗ ನಡೀತಕ್ಕಂಥ ಸದ್ಯ ನಡೀತಕ್ಕಂಥ ಘಟನೆ, ಒಬ್ಬ ಇಲ್ಲೇ ನಮ್ಮ hubballi KMC, ನಮ್ಮ ಕರ್ನಾಟಕದಾಗ ದೊಡ್ಡ KMC, ಅಲ್ಲಿ ಪಾಪ ಭಾಳಷ್ಟು ಜನ ಬಂದು ಅಡ್ಮಿಟ್ ಆಗಿರ್ತಾರೆ, ಬಂದು ಹೋಗ್ತಿರ್ತಾರೆ. ಅವರು ಇಲ್ಲಿ ಅಜ್ಜನ ಮಠಕ್ಕೆ ಬಂದು ಇಲ್ಲಿ ಉಂಡ್ರ ಯಪ್ಪ ನಮ್ಮ ರೋಗನ ನಿವಾರಣೆ ಆತಂತ ಇತಿಹಾಸದವು. ಮತ್ತು ಇನ್ನೊಂದೇನು ಬರೆದು ಕೊಟ್ರಲ್ಲ ಡಾಕ್ಟರ್ ಸರ್ಟಿಫಿಕೇಟ್ನಲ್ಲಿ, ನೀನು 24 ತಾಸು ಅಷ್ಟೇ ಬದುಕ್ತೀಯಪ್ಪ, ಬದುಕಂಗಿಲ್ಲ ನೀ ಅಂತಂದು ಬದುಕ್ ಏನು ಕೊಟ್ಟರಲ್ಲ, ಬರ್ದು ಕೊಟ್ರಲ್ಲ, ಆ ಸರ್ಟಿಫಿಕೇಟ್ ಇದ್ದಂಥವ್ರು ಕೂಡ ಇವತ್ತಿಗೆ ಅದಾರು. ಅವ್ರು ಬರೆದು ಕೊಟ್ಟರು ಕೂಡ ಇಲ್ಲಿ ನಮ್ಮ ಅಜ್ಜನ ಏನು ನಂಬಿ ಬಂದ್ರಲ್ಲ, ಅಜ್ಜ ನೋಡಪ್ಪ ನಾ ಇನ್ನೂ ನಿನ್ನ ಸೇವೆ ಮಾಡ್ಬೇಕು, ನನ್ನ ಬದುಕಿಸಪ್ಪ ಅಂತಂದು ಏನು ಬೇಡ್ಕೊಂಡು ಇಲ್ಲಿ ಸೇವೆ ಮಾಡಕ್ಕೆ ಒಪ್ಕೊಂಡ್ರಲ್ಲ, ಇವತ್ತಿಗೆ ಅಂಥ ವ್ಯಕ್ತಿ 24 ಗಂಟೆ ಏನೋ ಇದು ಕೊಟ್ಟಿದ್ರಲ್ಲ ಟೈಮ್, ನೀ ಸಾಹಿತ್ಯ ಅಂತಂದು, ಅಂದರೆ ನೀನು 24 ತಾಸಿನಾಗೆ ಅಷ್ಟಪ್ಪ ನಿನ್ನ ಟೈಮು, ನಿನಗೆ ಆಗ ಇನ್ನು ಇರಕ್ಕೆ ಆಗಂಗಿಲ್ಲ ನೀನು ಅಂತಂದಾಗ ಆ ಮನುಷ್ಯ ಬಂದು ಸಿದ್ಧಾರೂಢ ಬೇಡ್ಕೊಂಡಾಗ ಇವತ್ತು 24ರಿಂದ 25 ಲಾರಿ ಕಟ್ಟಿಗೆ ಹೊಡಿತಾ ಇದೆ ನಿಮಗೆ. ಸಿದ್ಧಾರೂಢಪ್ಪನವರ ಪ್ರಸಾದ ನಿಲಯ ಇಲ್ಲಿ ನೋಡ್ರಿ.
ಡೈಲಿ
ಅಜ್ಜನ ವಾರ ಸೋಮವಾರ, ಪ್ರತಿ ಸೋಮವಾರ ಒಂದು ಸೋಮವಾರ 20,000 ಆಗ್ಬೋದು, 25,000 ಆಗ್ಬೋದು, 30,000 ಆಗ್ಬೋದು. ಸೋಮವಾರ ದಿವಸ ಇಷ್ಟೇ ಅಂತ ಹೇಳಕ್ಕಾಗಲ್ಲ, 25,000ದಿಂದ 30,000ವರೆಗೆ ಜನಸಂಖ್ಯೆ ಪ್ರಸಾದ ಮಾಡ್ತಾರೆ. ಸಂಡೇನೂ ಕೂಡ ಹಂಗೆ ಇರುತ್ತೆ. ಅಂದ್ರೆ ರವಿವಾರ ಭಾನುವಾರ ಅವತ್ತು ಕೂಡ 25,000 30,000 ಜನ ಇರ್ತಾರೆ. ಅದಾದ್ಮೇಲೆ ಬೇರೆ ದಿನ ಅಂತಂದ್ರೆ ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಇವನ್ನ 5 ದಿವಸ ಇರ್ತಾವಲ್ಲ, ಇರ್ತಾರೆ. 5,000 10,000 ಜನ ಇದ್ದೇ ಇರುತ್ತೆ ಪ್ರತಿನಿತ್ಯನೂ ಬೆಳಗ್ಗೆ.
ಈ ದಾಸೋಹಕ್ಕೆ ಜನರೆಲ್ಲ ಸಹಕಾರ ಕೊಡ್ತಾರ?
ಓಹೋ,
ಕಾಳು ಬೇಳೆ
ಭಾಳಷ್ಟು ಸಹಕಾರ ಕೊಡ್ತಾರೆ. ಇದು ಪ್ರತಿನಿತ್ಯನೂ ಹೇಳಿದ್ವಲ್ಲ, ಈಗ ಬೆಳಗ್ಗೆ ನಾಷ್ಟಕ್ಕೆ ಅಲ್ಲೇ ಉಪಹಾರ ಏನು ಕೊಡ್ತಾರಲ್ಲ, ಪಲಾವು ಉಪ್ಪಿಟ್ಟು ಹಿಂಗೇನು ಕೊಡ್ತಾರಲ್ಲ, ಅಲ್ಲಿ ಹೊರಗಡೆ ನೈವೇದ್ಯ ಮಾಡ್ತಾರೆ. ಪ್ರತಿನಿತ್ಯ 11:30ಗೆ ಇಲ್ಲಿ ಅಜ್ಜನವರಿಗೆ 11:30 12 ಗಂಟೆಗೆ ನೈವೇದ್ಯ ಇಲ್ಲಿ ಪ್ರಸಾದಕ್ಕೆ ಅವ್ರಿಗೆ ಅಜ್ಜನವ್ರಿಗೆ ಪ್ರಸಾದ ಮಾಡಿಸ್ತಾರೆ. ಪ್ರಸಾದ ಮಾಡಿಸಿ ಮಂಗಳಾರತಿ ಆಗತ್ತೆ. ಎರಡು ಅಜ್ಜನವ್ರಿಗೂ ಇಲ್ಲಿ ನೈವೇದ್ಯ ಮಾಡಿದಾದ್ಮೇಲೆ ಎರಡು ಅಜ್ಜನ ಸಮಾಧಿಗೆ ಹೋಗ್ತಾರೆ. ಇದು ಸಿದ್ಧಾರೂಢ ಅಜ್ಜನವರ ವಿಗ್ರಹ, ಗುರುನಾಥರವರ ಅಜ್ಜನವರ ವಿಗ್ರಹ.
ಇವ್ರ ಶಿಷ್ಯ.
ಹೌದೌದು, ಸಿದ್ಧಾರೂಢ ಅಜ್ಜರ ಏಕೈಕ ಶಿಷ್ಯ ಅಂತ ಹೇಳ್ಬೋದು. ಅಂದ್ರೆ ಶಿಷ್ಯಂದ್ರು ಬಹಳಷ್ಟು ಮಂದಿ ಇದ್ದಾರೆ, ಪರಮ ಶಿಷ್ಯರಲ್ಲಿ ಅಗ್ರಗಣ್ಯರು ಇವರು.
ಪರಮ ಶಿಷ್ಯ. ಹಾ.
ಗುರುನಾಥರು ಅಂತಂದ್ರೆ ಸಿದ್ದಾಡಪ್ಪ ಅನ್ನೋದು ಕಿರೀಟ ತೆಗೆದು ಗುರುನಾಥವ್ರಿಗೆ ಇಟ್ಟಂತ ಶಿಷ್ಯ ಗುರಪ್ಪಜ್ಜ. ಪೈಸಾ ಅಂತ ಮಾಡ್ತಾರೆ, ಮತ್ತೆ ಶಾವಿಗೆ ಪೈಸಾ ಅಂತ ಮಾಡ್ತಾರೆ, ಗೋಧಿ ಹುಗ್ಗಿ ಭಾಳಷ್ಟು ಸತ ಮಾಡ್ತಾರೆ, ಗೋಧಿ ಹುಗ್ಗಿ ಅಂತ ಮಾಡ್ತಾರೆ, ಮತ್ತೆ ಬೇರೆ ಬೇರೆ ಸ್ವೀಟ್ ಮಾಡ್ತಾರೆ. ಮತ್ತೆ ಇಲ್ಲಿ ನಮ್ಮ ಅಜ್ಜಂದು ಮೇನ್ ಪ್ರಸಾದ ಸಿದ್ಧಾರೂಢ ರೊಟ್ಟಿ, ಸಿದ್ಧಾರೂಢ ರೊಟ್ಟಿ, ನುಚ್ಚು, ಬದ್ನಿಕಾಯಿ ಪಲ್ಯ, ಸಾರು. ಅಜ್ಜನ ಮೇನ್ ಪ್ರಸಾದ ರೊಟ್ಟಿ, ಪುಂಡಿ ಪಲ್ಯ, ಮತ್ತೆ ಬಿರಂಜಿ ಅನ್ನ. ಅಜ್ಜನ ಮೇನ್ ಪ್ರಸಾದ ಪುಂಡಿ ಪಲ್ಯ, ರೊಟ್ಟಿ, ಬಿರಂಜಿ ಅನ್ನ ಅಜ್ಜಗೆ ಇಷ್ಟವಾದ ಪದಾರ್ಥ. ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಈಗ ಸಂತ ಶಿಸ್ನಾಳ ಶಿರಪ ಶಿವಯೋಗಿಗಳು ಹೇಳ್ದಂಗೆ ಸಾಕು.
ಬಿಸಿ ಇರುತ್ತೆ. ಮತ್ತೆ ಗೋಧಿ ಹುಗ್ಗಿ, ಸಾಂಬಾರು ಇಂಥದೆಲ್ಲ ದೊಡ್ಡ ಅಡಿಗೆ ಇದ್ದಾಗ ಅವ್ನು ಮಾಡ್ತಾರೆ. ಪ್ರತಿನಿತ್ಯದ 2 ಡಬರಿ ಪಲಾವ್ ಮಾಡ್ತಾರೆ. ಪ್ರತಿನಿತ್ಯ 2 ಕ್ವಿಂಟಲ್ ಪಲಾವ್ ಇರುತ್ತೆ, 2 ಕ್ವಿಂಟಲ್ ಪಲಾವ್ ಇರುತ್ತೆ ಖಾಲಿಯಾಗಿದೆ. ಈಗ ಬೆಳಗಿನ ಅಲ್ಪಾಹಾರದ್ದು, ಈಗ ಪಲ್ಯ ಇದೆ, ಬೇಳೆ ಪಲ್ಯ, ಇದು ಸಾರು. ಇವು ಸಾರು ಮಾಡ್ತಾರೆ, ತುಂಬಾ ಬಿಸಿ ಇದೆ, ಬಿಸಿ ಇದೆ. ಇದೇ ಚಾವಿ ಅಜ್ಜನವ್ರ ಸಾರು, ಸಿದ್ಧಾರೂಢರ ಸಾರು ಉಂಡವರಾಗ್ಯಾರ ಪಾವನರು. ಸಿದ್ಧಾರೂಢ ರೊಟ್ಟಿ ತಿಂದವರೆಲ್ಲ ಗಟ್ಟಿ ಅಂತ ಏನು ಇದಿಲ್ಲ ಭಜನಾಪದ, ಅದು ಇವತ್ತಿಗೂ ಕೂಡ ಸತ್ಯವಾಗಿ ನಡೀತಾ ಇದೆ. ಒಮ್ಮೆ ಸಿದ್ಧಾರೂಢಪ್ಪನ ಅನ್ನ ಮುಂದೆ ಯಾರು ಊಟ ಮಾಡ್ತಾರೆ ಜೀವನನೇ ಪಾವನ ಅಂತ. ಮಜ್ಜನ ಮಠದಲ್ಲಿ ಬೆಂಕಿ ಯಾರಿಲ್ಲ. ನಮ್ಮ ಅಜ್ಜನ ಮಠಕ್ಕೆ ಯಾವತ್ತಿಗೂ ದಾಸೋಹಕ್ಕ, ಧ್ಯಾನಕ್ಕೆ ಯಾವುದಕ್ಕೂ ಕೊರತಿಲ್ಲ. ಇಲ್ಲಿ ಬಂದ ಭಕ್ತರು ಹಿಂಗಾಗೈತಿಪ್ಪ ನನಗಂತಂದು ಯಾರಾದ್ರೂ ಕೇಳ್ಕೊಂಬಂದಾರಂದ್ರ ಕ್ಷಣದಲ್ಲಿ ನಮ್ಮ ಅಜ್ಜನ ಮಠದಿಂದ ನಮ್ಮ ಅಜ್ಜ ಅವ್ರನ್ನ ಆಶೀರ್ವಾದ ರೂಪಕ ಹೆಂಗೋ ಮಟ್ಟ ಅವ್ರಿಗೆ ಪರಿಹಾರ ಮಾಡ್ಯಾನ. ಇಲ್ಲಿ ಯಾರಾದ್ರೂ ನನಗಿಂತ ತೊಂದರೆಯಲ್ಲಿ ಬಂದನಪ್ಪ ಭಗವಂತ ಸಿದ್ಧಾರೂಢಜ್ಜ, ನಮ್ಮನ್ನು ರಕ್ಷಣೆ ಮಾಡು, ನಮ್ಮನ್ನು ಕಾಪಾಡು ಭಗವಂತ, ನಮ್ಮನ್ನ ಕೈ ಹಿಡಿ, ನಮ್ಮನ್ನ ಕೈ ಬಿಡಬಾಡ ಅಂತಂದು ಯಾವಾಗ ಏನು ಬೇಡ್ಕೊಂಡ್ರಲ್ಲ ಅಜ್ಜ ಅಂತಾರೆ ಯಾವಾಗಲೂ ಯಾವತ್ತಿಗೂ ಕೈ ಬಿಟ್ಟಿಲ್ಲ. ನಮ್ಮ ಸಿದ್ಧಾರೂಢಜ್ಜ ಎಲ್ಲ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಎಲ್ಲರಿಗೂ ಒಂದೇ ಸಮಾನವಾಗಿ ಆಶೀರ್ವಾದ ಮಾಡಿದಾನೆ. ನಾ ಅವನಿಗೆ ಜಾಸ್ತಿ ಆಶೀರ್ವಾದ ಮಾಡೋದು, ಇವನಿಗೆ ಕಡಿಮೆ ಆಶೀರ್ವಾದ ಮಾಡೋದು ಅಂತೇನಿಲ್ಲ. ಎಲ್ಲರೂ ನನ್ನವರೇ, ಎಲ್ಲರೂ ನಮ್ಮವರಪ್ಪ. ಇವರು ಒಂದು ಕಣ್ಣಿಗೆ ಸುಣ್ಣ ಹಚ್ಚಿ ಒಂದು ಕಣ್ಣಿಗೆ ಬಳಸ್ಬಿಟ್ರೆ ಹೆಂಗೆ ನೋವಾಗ್ತದೆ, ಎರಡು ಕಣ್ಣು ನನ್ನವೇ ಅಂತಂದು ಬರ್ತಕ್ಕಂಥ ಭಕ್ತಾದಿಗಳು ಇಲ್ಲಿ ಏನವ್ರು ಕೇಳ್ಕೊಂಡು ಅವ್ರು ಏನು ಸಂಕಲ್ಪ ಮಾಡ್ಕೊಂಡು ಹೋಗಾರಲ್ಲ, ಆದಷ್ಟು ಬೇಗ ಸಿದ್ಧಾರೂಢ ಅವ್ರನ್ನ ಏನು ನೆರವೇರಿಸ್ಕೊಡ್ತಾನ, ಅವ್ರಿಗೆ ಒಳ್ಳೇದಾಗ್ತದ. ಈಗ 2000ನೇ ಇಸ್ವಿಗಿಂತ ಈಗ ಬರ್ತಕ್ಕಂಥ ಭಕ್ತಾದಿಗಳ ಸಂಖ್ಯೆ ಬಹಳಷ್ಟು ಜಾಸ್ತಿ ಆಗೈತೆ. ನಮ್ಮ ಭಾರತ ದೇಶ ಅಲ್ಲ, ನಾವು ತಿಳಿದ ಮಟ್ಟಿಗೆ ಜಗತ್ತಿನಲ್ಲೇ ಜಲರಥೋತ್ಸವ ನೀರಿನ ಮೇಲೆ ಎಲ್ಲಿಯಾದ್ರೂ ತೇರು ಎಳೆದಿದ್ದ ಐತಿಪ್ಪ ಇತಿಹಾಸ ಅಂತಂದ್ರೆ ಅದು ಹುಬ್ಬಳ್ಳಿ, ಉತ್ತರ ಕರ್ನಾಟಕ ಅಂತ ಅಂದ್ರಿಲ್ಲ, ಇದೇ ಹುಬ್ಬಳ್ಳಿಯಲ್ಲಿ, ಅದು ನಮ್ಮ ಸಿದ್ಧಾರೂಢಜ್ಜನ ಮಠದಲ್ಲೇ. ಇಲ್ಲೇ ಕೆರೆ ಇದೆ. ಪ್ರತಿ ವರ್ಷ ಶ್ರಾವಣ ಮಾಸ ಅಂತಂದು ಒಂದು ತಿಂಗಳ ಪರ್ಯಂತ ಸಿದ್ಧಾರೂಢಜ್ಜನವರ ಕಥಾಮೃತ ಚರಿತ್ರೆಯನ್ನ ಪಠಣ ಮಾಡ್ತಾರೆ. ಅದನ್ನು ಪಠಣ ಮಾಡತಕ್ಕಂಥ ಪೂರ್ವದಲ್ಲಿ ಸಿದ್ಧಾರೂಢ ಗ್ರಂಥ ಮಹಾತ್ಮೆ ಅಂತಿದೆ ಪೀಠಿಕೆ. ಆ ಪೀಠಿಕೆದಾಗ ಕೊಟ್ಟರು ಯಾವ ಥರ ಓದಬೇಕು, ಯಾವ ಥರ ಇದನ್ನ ಪಾರಾಯಣ ಮಾಡ್ಬೇಕಂತಂದು. ಒಬ್ಬರು ತಿಂಗಳ ಪರ್ಯಂತ ನಡೆಸ್ತಾರೆ, ಒಬ್ರು 8 ದಿವಸ ನಡೆಸ್ತಾರೆ. 56 ಅಧ್ಯಾಯದ ಒಂದು ಚರಿತ್ರೆ ಒಂದು ಪುಸ್ತಕ ಅಂತ ಸಿಗುತ್ತೆ ಅಜ್ಜಂದು. ಅದರಲ್ಲಿ ನಮ್ಮ ಸಿದ್ಧಾರೂಢಜ್ಜಂದು ಏನು ಬೇಕೆಲ್ಲ ಅಲ್ಲೇ ಇದೆ. ಶ್ರಾವಣ ಮಾಸದಲ್ಲಿ ನೂಲು ಹುಣ್ಣಿಮೆ ಅಂತ ಏನು ಕರಿತೀವಲ್ಲ, ರಕ್ಷಾಬಂಧನ, ರಕ್ಷಾಬಂಧನದ ಮರದೇ ದಿವಸ, ಮರದೇ ದಿವಸ ಇಲ್ಲಿ ತೆಪ್ಪೋತ್ಸವ ಅಂತ ಆಗುತ್ತೆ.
ಅದು ಎಷ್ಟು ಅಡಿ ಆಳ ಇದೆ?
ಇದೇ ಒಂದು 10 ಅಡಿ, 15 ಅಡಿ, 20 ಅಡಿ ಇದೆ. ಅಲ್ಲಿ ಕೆರೆಯಲ್ಲಿಯೂ ಕೂಡ ಸಣ್ಣ ಅಜ್ಜನ ದೇವಸ್ಥಾನ ಅಂತ ಕಟ್ಟಿದ್ದಾರೆ. ಪ್ರತಿ ವರ್ಷನೂ ಅಲ್ಲಿ ತೇರಾಗುತ್ತೆ. ಇದು ನಮ್ಮ ಅಜ್ಜನವರ ದಾಸೋಹ ಮಂದಿರ. ಇಲ್ಲಿ ಪ್ರತಿನಿತ್ಯ ನಾಷ್ಟ ಉಪಹಾರ ಅಂತ ಕೊಡ್ತಾರೆ. ಜಾಸ್ತಿ ಜನ ಇತ್ತಂದ್ರೆ ಒಳಗೆ ಹೊರಗೂ ಕೂಡ ಕೊಡ್ತಾರೆ, ಒಳಗೆ ಹೊರಗೂ ಕೂಡ ಕೊಡ್ತಾರೆ. ಇದು ಅಂತಿಮ ದರ್ಶನ ಅಂತಂದು ಇಲ್ಲಿ ಒಳಗಡೆ ಅಂತಿಮ ದರ್ಶನ ಅಂತಿದೆ.
ಇದೆಲ್ಲ ಮಠ ಭಕ್ತಾದಿಗಳೆಲ್ಲ
ಇವರೆಲ್ಲರೂ ಸೇವಕರೇ. ಎಲ್ಲ ಬಹಳಷ್ಟು ಇಲ್ಲಿ ಕೆಲಸ ಕಾರ್ಯಗಳು ನಡೆದು ಸೇವೆಯ ರೂಪದಿಂದ. ಸ್ವಲ್ಪ ಸರಿ, ಇದು ಅಂತಿಮ ದರ್ಶನ ಅಂತಂದು ಬಡಿತಿ ತಲೆಗೆ ಸ್ವಲ್ಪ ಸರಿಯಪ್ಪ ಇಲ್ಲ. ಅಂತಿಮ ದರ್ಶನ ಅಂತಂದು ಇಲ್ಲೇ ಇರ್ತಿದ್ರು ಸಿದ್ದಾಡಪ್ಪನವರು. ಅಜ್ಜನವರು ಇದೇ ಕುರ್ಚಿ ಮೇಲೆ ಕುಂತು ಬರ್ತಕ್ಕಂಥ ಭಕ್ತಾದಿಗಳು ಎಲ್ಲರಿಗೂ ಆಶೀರ್ವಾದ ಮಾಡ್ತಿದ್ರು. ಇದು ಸಿದ್ದಾಡಜ್ಜನವರ ಸಿಂಹಾಸನ, ಇದ್ರ ಮೇಲೂ ಕುಂಡಿರ್ತಿದ್ರು. ಆ ಅಜ್ಜನವರು ಉಪಯೋಗಿಸಿರ್ತಕ್ಕಂಥ ಇದು ಅಜ್ಜ ಕಾಟ, ಇದೇ ಕಾಟದ ಮೇಲೆ ಅಜ್ಜನವರು ಮಲಗ್ತಿದ್ರು. ಪರ್ಯಾಣ ಅವ್ರ ಮಗಿ, ಮತ್ತೆ ಇದು ಗುರುನಾಥ್ ಅವ್ರದ್ದು ಚೇರು, ಈ ಚೇರು ಅದು ಓಪನ್ ಆಗುತ್ತೆ. ಇದನ್ನು ವರ್ಷಕ್ಕೆ 2 ಸತ ಅಷ್ಟೇ ಬಾಗಲ ತೆಗಿತೀವಿ ನಾವು ಒಂದು ವರ್ಷಕ್ಕೆ. ಇಲ್ಲೇ ಪಂಚಕಳಸ, ನಮ್ಮ ದೊಡ್ಡ ತೇರಿನ ಕಳಸ, ಹಾರಿ, ಅದೇ ಹಾರಿ ಹಾರಿ ನಮ್ಮ ರಥೋತ್ಸವದ ದೊಡ್ಡ ಹಗ್ಗ, ಎಲ್ಲ ತೇರಿನ ಸಾಮಾನು ಇಲ್ಲೇ ಇರ್ತವೆ. ಶ್ರಾವಣ ಮತ್ತು ಶಿವರಾತ್ರಿಗೆ ನಾವು ಓಪನ್ ಮಾಡ್ತೇವೆ. ಇದು ಗುರುನಾಥ್ ಅವರ ಅಜ್ಜನವರದ್ದು. ಇದು ಇಲ್ಲೇ ಉಜ್ಜಣ್ಣನವರ ಮನೆಯಲ್ಲಿ ಸಿದ್ದಪ್ಪ ಪಾರ್ವತಮ್ಮ ರೊಟ್ಟಿ.
ಎಷ್ಟು ವರ್ಷದ ಹಿಂದ್ಗಡೆ ಇದು? ಇದು ಹುಲಿದ ಯಾಕೆ ಸಿಂಬಲ್ ಇಟ್ಟವ್ರೆ?
ಇದು ಇದೆ. ಹುಲಿ ಯಾಕಂತಂದ್ರೆ ಒಳ್ಳೆ ಒಳ್ಳೆ ಒಳ್ಳೇದು ನೀವು ಕೇಳಿದ್ದು. ಕಾವೇರಿ ನದಿ ತೀರ ದಂಡೆ ಮೇಲೆ ಸಂಚಾರ ಮಾಡ್ತಕ್ಕಂಥ ಪೂರ್ವದಲ್ಲಿ ಜಗದ್ಗುರು ಸಿದ್ಧಾರೂಢಜ್ಜನವರು ಏನು ಸಂಚಾರ ಮಾಡ್ತಿರ್ತಾರಲ್ಲ, ಅಖಂಡ ಭಾರತ ದೇಶ ತಿರುಗಾಡ್ತಾ ತಿರುಗಾಡ್ತಾ ಕಾವೇರಿ ನದಿ ತೀರ ದಂಡೆ ಮೇಲೆ ಬರ್ತಾರೆ. ಕಾವೇರಿ ನದಿ ತೀರ ದಂಡೆ ಮೇಲೆ ಕುರಿ ಕಾಯ್ತಕ್ಕಂಥ ಕುರುಬರು ಹುಡುಗರು ಮತ್ತು ಕುರಿಯನ್ನು ಮೇಯ್ಸ್ಕೊಂತ ಮೇಯ್ಸ್ಕೊಂತ ಅಲ್ಲಿರ್ತಾರೆ ಜಂಗಲ್ನಲ್ಲಿ. ಇದ್ದಾಗ ಸಿದ್ದಾಡಪ್ಪನವರು ಅವ್ರ ಜೊತೆಗೆ ಬಂದು ಆ ಗೆಳೆತನ ಕೂಡಿ ಗೆಳೆತನ ಮಾಡಿಕೊಂಡು ಗೆಳೆತನ ಕೂಡಿ ಪ್ರತಿನಿತ್ಯ ಆಟ ಆಡ್ತಿರ್ತಾರೆ. ಅವಾಗ ಘೋರ ಅರಣ್ಯ, ದಟ್ಟವಾಗಿರ್ತಕ್ಕಂಥ ಅರಣ್ಯ, ಕಾವೇರಿ ನದಿ ತೀರ ಜಂಗಲ್ನಿಂದ ವಾಸನೆ ಹಿಡ್ಕೊಂಡು ಒಂದು ವ್ಯಾಘ್ರ ಹೊರಗೆ ಬರ್ತೈತಿ. ಅವಾಗ ಅದ್ರ ವಾಸನೆ ಕುರಿಗಳಿಗೆ ಬಡದು ಓಡ್ತಾ ಇರ್ತವೆ, ಚಿಲ್ಲಾಪಿಲ್ಲಿಯಾಗಿ ಓಡ್ತಾ ಇರ್ತವೆ. ಅದನ್ನು ನೋಡಿ ಹಿಂಗ್ಯಾಕೆ ಆಯ್ತು ಅಂತಂದು ಕುರಿ ಕಾಯ್ತಕ್ಕಂಥ ಹುಡುಗರು ಸಹಿತ ಓಡಾಕತ್ ಬಿಡ್ತಾರೆ. ಅದನ್ನು ಸಿದ್ದಾಡಪ್ಪನವರು ಜ್ಞಾನ ದೃಷ್ಟಿಯಿಂದ ನೋಡ್ತಾರೆ. ಜ್ಞಾನ ದೃಷ್ಟಿಯಿಂದ ನೋಡಿ, ಓಹೋ ಇಲ್ಲಿ ಏನೋ ಒಂದು ಕಾರ್ಯ ಬೇರೆ ಆಗಿದೆ ಅಂತಂದು ಜ್ಞಾನ ದೃಷ್ಟಿಯಿಂದ ನೋಡಿದಾಗ ವ್ಯಾಘ್ರ ಬರ್ತಿರ್ತೈತಿ. ಅದನ್ನು ಓಡಿ ಬೆನ್ನು ಹತ್ತಿ ಸಿದ್ದಾಡಪ್ಪರು ಅದ್ರ ಕಿವಿಯಲ್ಲಿ ಮಹಾಪಂಚಾಕ್ಷರಿ ಮಂತ್ರ ಉಪದೇಶ ಮಾಡಿ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತಂದು ಅದರ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿ ಅದನ್ನು ಹತ್ಕೊಂಡ್ಬರ್ತಾರೆ ಸಿದ್ದಾಡಪ್ಪನವರು. ಹತ್ಕೊಂಡ್ಬಂದಾಗ ಕ್ರೋಧ ಸ್ವಭಾವ ಹೋಗಿ ಶಾಂತ ಸ್ವಭಾವ ತಿರುಗತೈತಿ. ತಿರುಗಿದಾಗ ನಿಮಗೆ ಏನು ಮಾಡಂಗಿಲ್ಲ, ಇದು ನಮ್ಮ ಜೀವದ ಮಿತ್ರ, ಜೀವದ ಗೆಳೆಯ ಇದ್ದಾನೆ, ನೀವು ಏನೊಂದು ಭಯ ಪಡಬಾಡ್ರಿ, ಬರ್ರಿಯೋ ಬರ್ರಿಯೋ ಅಂತಂದು ಪ್ರತಿನಿತ್ಯ ಕುರಿ ಕಾಯ್ತಕ್ಕಂಥ ಕುರಿಗಾರ ಹುಡುಗರು, ಕುರಿಗಳು, ಅಜ್ಜನವರು, ಹುಲಿ ಕೂಡ ಅಲ್ಲೇ ಅವ್ರ ಜೊತೆಗೇ ಆಡ್ತಾ ಇರ್ತೈತಿ. ಬೆಳಗ್ಗೆ ಅವ್ರ ಜೊತೆಗೆ ಬರೋದು, ಸಾಯಂಕಾಲ ಮತ್ತು ಅರಣ್ಯಕ್ಕೆ ವಾಪಸ್ ಹೋಗೋದು, ಹಿಂಗೆ ಮಾಡ್ತಕ್ಕಂಥ ಸಂದರ್ಭದಾಗ ಸಿದ್ದಾಡಪ್ಪನವರು ಸಂಚಾರ ಮಾಡ್ತಕ್ಕಂಥ ಪೂರ್ವದಾಗ ಅಲ್ಲಿ ಎಷ್ಟೋ ಜನರು ಬೈದಾರೆ, ಹೊಡೆದಾರೆ, ನಿಂದೆ ಮಾಡ್ಯಾರೆ, ಕೋಕರು ಏನೇನೋ ಮಾಡಿದ್ದಾರೆ. ಯಾರಿಗೂ ಕೂಡ ಸಿದ್ದಾಡಜ್ಜನವರು ಶರಾಪ ಕೊಟ್ಟಿಲ್ಲ, ಹೊಳ್ಳೆ ಅವ್ರಿಗೆ ತಿರುಗಿಸಿ ಬೈದಿಲ್ಲ, ಹೊಡೆದಿಲ್ಲ. ಹೊಡೆದವರು ನನ್ನವರೇ, ನನ್ನ ಬಗ್ಗೆ ಉತ್ತಮವಾಗಿ ಮಾತಾಡ್ತಕ್ಕಂಥವ್ರು ನನ್ನವರೇ ಅಂತಂದಾರು ವಿನಃ ಅವ್ರ ತಪ್ಪಿಗೆ ಅವರೇ ಅರಿವು ಮಾಡಿಕೊಂಡು ಉದ್ಧಾರ ಆಗ್ರಿಪ್ಪ ನೀವು, ನಿನ್ನ ತಪ್ಪು ನಿನಗೆ ಅರಿವಾಗೈತಲ್ಲ, ಆಯ್ತು ಇನ್ನು ಮೇಲಿಂದ ಆ ದಾರಿ ಹಿಡಿಬೇಡ, ಒಳ್ಳೆ ದಾರಿ ಹಿಡಿ ಅಂತಂದು ಆಶೀರ್ವಾದ ಮಾಡಿರೋ ವಿನಃ ಯಾರೊಬ್ಬರಿಗೂ ಶ್ರಾಪ ಕೊಟ್ಟಿಲ್ಲ. ಹಾಗೆ ಮತ್ತು ಅವರು ಸಂಚಾರ ಮಾಡ್ತಕ್ಕಂಥ ಸಂದರ್ಭದಾಗ ಎರಡು ದಿವಸ, 5 ದಿವಸ, 10 ದಿವಸ, ತಿಂಗಳಗಟ್ಟಲೆ ಊಟ ಇಲ್ದಾಗ ಸಿದ್ದಾಡಜ್ಜನವರು ಸೋಸಿದ ಮಣ್ಣು ಸೋಸಿರ್ತಕ್ಕಂಥ ಸೋಸಿದ ಮಣ್ಣನ್ನು ಕಾವೇರಿ ಅದು ನೀರನ್ನು ಕಲಿಸ್ಕೊಂಡು ಅಜ್ಜನವ್ರು ಕುಡ್ದಾರೆ. ಈಗ ಬರ್ತಕ್ಕಂಥ ಭಕ್ತಾದಿಗಳಿಗೆ ಅಮೃತ ಉಣಸಾತಾರೆ ನಮ್ಮ ಸಿದ್ಧಾರೂಢರು. ಇದೇ ಸಿದ್ದಾಡಪ್ಪನ ಪವಾಡ. ಈಗೂ ಯಾಕೆ ಇಲ್ಲಿ ಪವಾಡ ನಡೀತೈತಿ ಅಂತಂದರೆ, ಸಿದ್ದಾಡಪ್ಪನವ್ರು ಕುಟಕ್ಕಿದ್ದಂಥ ಹುಲಿ ಹುಲಿ ಅವತ್ತು ಕೇಳ್ತಾರೆ ಕುರುಬರು ಹುಡುಗರು, ಸಿದ್ದಾಡ ನಾವು ತಂದು ಬುತ್ತಿ ನಾ ಮಧ್ಯಾಹ್ನದಾಗ ನಿನಗೂ ಕೊಟ್ಟು ಊಟ ಮಾಡ್ತೀವಿ, ನಮ್ಮ ಜೊತೆಗೆ ಊಟ ಮಾಡ್ತೀವಿ, ನಾವು ಸಾಯಂಕಾಲ ಮನೆಗೆ ಹೋಗ್ತೇವೆ, ರಾತ್ರಿ ಏನು ಊಟ ಮಾಡ್ತೀನಿ ಅಂತ ಕೇಳಿದಾಗ, ಏನಪ್ಪ ಇಲ್ಲೇ ಕಲಸಿದ ಸೋಸಿದ ಮಣ್ಣು ಇರ್ತೈತಿ, ನೀರು ಇರ್ತಾವೆ, ಕಲಿಸ್ಕೊಂಡು ಕುಡ್ಕೊಂಡ್ಬರ್ತಾನೆ ಅಂತಂತಾರೆ. ಅವಾಗ ಅವ್ರಿಗೂ ದಿಗ್ಭ್ರಮೆಗೊಳ್ತಾರೆ, ಹೌದಾ ಹಂಗೆ ಬೇಡಪ್ಪ ಅಂತಂದು ಮತ್ತೆ ಅವ್ರು ಸ್ವಲ್ಪ ಹಾಲು ಕೊಟ್ಟು ಹೋಗಿರ್ತಾರೆ. ಅವಾಗ ಪ್ರತಿನಿತ್ಯ ಆಡ್ತಕ್ಕಂಥ ವ್ಯಾಘ್ರ ಹುಲಿ ಅದು ಊರಿನಲ್ಲಿರ್ತ ಒಬ್ಬ ಅಲ್ಲಿ ಸಮೀಪದ ಊರಿನಲ್ಲಿರ್ತಕ್ಕಂಥ ಬೇಟೆಗಾರ ಗೊತ್ತಾಕತಿ. ಆ ಬೇಟೆಗಾರ ಏನು ಮಾಡ್ತಾನೆ, ಓ ಹೋ ಹೋ ಹೋ, ಈ ಆ ವಿಷಯ ತಿಳಿದು ಇದನ್ನು ನಾನು ಬಾರ್ ಮಾಡಿ ಇದನ್ನು ಕೊಂದು ನಾ ಸರ್ಕಾರಕ್ಕೆ ಇದನ್ನು ಕೊಟ್ಟು ನನಗೆ ಭಾಳಷ್ಟು ಹಣ ಕೊಡ್ತಾರಂತಂದು ದುಷ್ಟವ ಅದು ಕೆಟ್ಟ ಆಲೋಚನೆ ಮಾಡಿ ಅದನ್ನು ದೂರ ನಿಂತು ಬೇಟೆ ಮಾಡಿಬಿಡ್ತಾನೆ. ಅವಾಗ ಎಷ್ಟು ದೂರ ನಿಂತು ಅದನ್ನು ಬೇಟೆ ಅದನ್ನು ಗುಂಡು ಬಾರ್ ಮಾಡಿರ್ತಾನಲ್ಲ, ಸಿದ್ಧಾರ್ಜುನರ ಪಕ್ಕದಲ್ಲಿರ್ತಕ್ಕಂಥ ಹುಲಿ ಅವನ ಎದೆಗೆ ಬಗಿತೈತಿ, ಜೋರು ಜಿಗಿದು ಹೋಗಿ ಅವನ ಎದೆ ಬಗಿತೈತಿ. ಅವ ಸಿದ್ಧಾರ್ಜುನ ಅಂತಾರೆ, ಇವನು ಬದುಕಂಗೂ ಇಲ್ಲ ಸಾಯಂಗೂ ಇಲ್ಲ, 6 ತಿಂಗಳು ಹಾಸಿಗೆ ಹಿಡಿತಾನೆ, ಇವನು ಕರ್ಕೊಂಡು ಹೋಗ್ರಿ ಅಂತಂತಾರೆ. ಅವಾಗ ಹುಲಿ ಇರ್ತಕ್ಕಂಥ ವ್ಯಾಘ್ರ ಸಿದ್ದಾಡಪ್ಪನ ಕಾಲಿಗೆ ಬಂದು ಸಾವಕಾಶ ಸಾವಕಾಶ ನಡ್ಕೊಂತ ಬಂದು ಕಣ್ಣೀರು ಹಾಕ್ತಾ ಸಿದ್ದಾಡಪ್ಪನ ಪಾದ ಮೇಲೆ ಮಕ್ಕೊಂತತಿ. ನೀನು ಈ ಜನ್ಮದಲ್ಲಿ ವ್ಯಾಘ್ರನಾಗಿದ್ದೀಯಪ್ಪ, ಮುಂದಿನ ಜನ್ಮದಲ್ಲಿ ನನ್ನ ಶಿಷ್ಯನಾಗಿ ಬರುವಂತೆ, ಈಗ ನೀನು ಕಣ್ಣು ಮುಚ್ಚು ಅಂತಂದಾಗ ಆಶೀರ್ವಾದ ಮಾಡ್ತಾರೆ. ಅವಾಗ ಇಲ್ಲೆಷ್ಟು ಭಾಳಷ್ಟು ಜನ ಇರ್ತಾರೆ. ಸಿದ್ಧಾರ್ಜುನ ಸಮಾಧಿ ಮಂದಿರ ಆಗುತ್ತೆ, ಕೈಲಾಸ ಮಂಟಪ ಕಟ್ಟಿರ್ತಾರೆ, ದೊಡ್ಡ ಅಡುಗೆ ಮನೆಯಾಗಿರುತ್ತೆ, ಪ್ರತಿನಿತ್ಯ ಶಾಸ್ತ್ರ ಪುರಾಣ ಪ್ರವಚನ ಸಾಧು ಮಹಾತ್ಮರು ಇರ್ತಕ್ಕಂಥ ಪಾಠಶಾಲೆ ಇಲ್ಲೇ ಬಾಜುಕಿದೆ ಪಕ್ಕದಲ್ಲಿ. ಪ್ರತಿನಿತ್ಯ ಬೆಳಗ್ಗೆ ಸಾಯಂಕಾಲ ಶಾಸ್ತ್ರ ಇರುತ್ತೆ ಅಲ್ಲಿ. ಎಲ್ಲ ಭಕ್ತಾದಿಗಳಲ್ಲಿ ಒಂದು ವಿನಂತಿ, ಈ ಮಾಸ್ಟರ್ ಚಾನಲ್ ಅಂತಕ್ಕಂಥ ಚಾನಲ್ನಲ್ಲಿ ನಾವು ಸಿದ್ದಾಡಜ್ಜನವರ ಬಗ್ಗೆ, ಶ್ರೀಮಠದ ಇತಿಹಾಸದ ಬಗ್ಗೆ ಎಲ್ಲವನ್ನೂ ಹೇಳಿದ್ದೇವೆ. ಈ ಮಾಸ್ಟರ್ ಚಾನಲ್ನಲ್ಲಿ ಈ ಒಂದು ಇತಿಹಾಸ ಇದೆ, ತಾವೆಲ್ಲರೂ ಇದನ್ನು ನೋಡಿ ಅವರಿಗೆ ಹಾರೈಸಿ ಅವರಿಗೆ ಆಶೀರ್ವಾದ ಮಾಡಿ. ಈ ಮಾಸ್ಟರ್ ಚಾನಲ್ ಅಂತಕ್ಕಂಥದ್ದು ದೊಡ್ಡ ಮಟ್ಟದಲ್ಲಿ ಬೆಳೀಲಿ. ಓಂ ನಮಃ ಶಿವಾಯ. ಜಗದ್ಗುರು ಸಿದ್ಧಾಳ ನಮಃ, ಗುರುನಾಥಾರೂಢ ನಮಃ. ಓಂ ನಮಃ ಶಿವಾಯ.